ಪ್ರಯಾಗ್ನ ತ್ರಿವೇಣಿ ಸಂಗಮದಲ್ಲಿ ಕೋಟಿ ಕೋಟಿ ಸಾಧು ಸಂತರ ಸಮಾಗಮ ಆಗ್ತಾ ಇದೆ. ಪುಣ್ಯ ಸ್ನಾನಕ್ಕಾಗಿ ಲಕ್ಷಾಂತರ ಭಕ್ತರು ಒಂದು ಕಡೆ, ನಾಗಾ ಸಾಧುಗಳು ಮತ್ತೊಂದು ಕಡೆ. ಬೆಳಿಗ್ಗೆನೆ ಪುಣ್ಯ ಸ್ನಾನ ಆಗ್ಬೇಕಾಗಿತ್ತು, ಆದರೆ ಈ ರೀತಿಯ ದುರಂತ ಆಗಿದ್ದರಿಂದ ಸಮಯವನ್ನ ಬದಲಾವಣೆ ಮಾಡಲಾಗಿತ್ತು. ಮೂರು ಗಂಟೆಗೆ ಅಂತ ಹೇಳಿ ಸಾಕಷ್ಟು ಸಂಖ್ಯೆಯಲ್ಲಿ ಸಾಧು ಸಂತರು ಬರ್ತಾ ಇದ್ದಾರೆ. ಲಕ್ಷಾಂತರ ನಾಗಾ ಸಾಧುಗಳಿಂದ ಅಮೃತ ಸ್ನಾನಕ್ಕೆ ಆಗಮಿಸ್ತಾ ಇರೋದು ತ್ರಿವೇಣಿ ಸಂಗಮದಲ್ಲಿ. ಮಹಾನಿರ್ವಾಣಿ ಅಖಾಡದ ಸಾಧುಗಳು ಪುಣ್ಯ ಸ್ನಾನವನ್ನ ಮಾಡಿದ್ದಾರೆ. ಹದಿಮೂರು ಅಖಾಡದ ನಾಗಾ ಸಾಧುಗಳಿಂದ ಪವಿತ್ರ ಸ್ನಾನ ಆಗ್ತಾ ಇರೋದು. ಸಾಗರೋಪಾದಿಯಲ್ಲಿ ಬಂದಂತಹ ನಾಗಾ ಸಾಧುಗಳಿಗೆ ಹೆಲಿಕಾಪ್ಟರ್ ಮೂಲಕ ಪುಷ್ಪಾರ್ಚನೆ, ಪುಷ್ಪವೃಷ್ಟಿ. ಅಖಾಡದ ಎಲ್ಲ ಸಾಧು ಸಂತರು ಈಗ ಸಮಾಗಮಗೊಳ್ತಾ ಇದ್ದಾರೆ ತ್ರಿವೇಣಿ ಸಂಗಮದಲ್ಲಿ. ಪವಿತ್ರ ಸ್ನಾನಕ್ಕೆ ಬೆಳಿಗ್ಗೆ ಸಮಯ ನಿಗದಿಯಾಗಿತ್ತು. ಮೌನಿ ಅಮಾವಾಸ್ಯೆ ಇವತ್ತು ಪವಿತ್ರ ಸ್ನಾನದ ಮತ್ತೊಂದು ದಿನ. ಆದರೆ ಕಾಲ್ ತುಳಿತದ ಹಿನ್ನೆಲೆ ಸಮಯ ಬದಲಾವಣೆ ಆಗಿತ್ತು. ಮಧ್ಯಾಹ್ನ ಮೂರು ಗಂಟೆಗೆ ಪುಣ್ಯ ಸ್ನಾನಕ್ಕೆ ಸಮಯ ನಿಗದಿ ಮಾಡಲಾಗಿತ್ತು. ಸೊ ಆ ಸಮಯದ ಪ್ರಕಾರವಾಗಿ ಈಗ ತಾವು ಗಮನಿಸ್ತಾ ಇದ್ದೀರಿ, ಸುನಾಮಿಯಂತೆ ಸಾಧು ಸಂತರು ಆ ತ್ರಿವೇಣಿ ಸಂಗಮಕ್ಕೆ ಬರ್ತಾ ಇರೋದು. ಎಲ್ಲಿ ನೋಡಿದರಲ್ಲಿ ಸಾಧು ಸಂತರು, ಭಕ್ತ ಗಣವೇ ಕಂಡು ಬರ್ತಾ ಇರೋದು. ಕಣ್ಣು ಹಾಯಿಸಲೆಲ್ಲ ಭಕ್ತರದ್ದೇ ಸಮಾಗಮ. ಈ ತ್ರಿವೇಣಿ ಸಂಗಮದ ತಟದಲ್ಲಿ ಈಗ ಯಾವ ಮಟ್ಟಿಗೆ ಜನ ಸೇರಿದ್ದಾರೆ ಅನ್ನೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಪುಣ್ಯ ಸ್ನಾನಕ್ಕಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಲಕ್ಷೋಪಾದಿಯಲ್ಲಿ, ಸಾಗರೋಪಾದಿಯಲ್ಲಿ ಜನ ಬರ್ತಾ ಇರೋದು. ಮತ್ತೊಂದು ಕಡೆ ಹದಿಮೂರು ಅಖಾಡದ ನಾಗಾ ಸಾಧುಗಳು ಪುಣ್ಯ ಸ್ನಾನಕ್ಕೆ ಬಂದಿರುವಂತಹ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಈ ಎಲ್ಲ ಸಾಧು ಮಹಾರಾಜರಿಗೆ ಪುಷ್ಪವೃಷ್ಟಿಯು ಕೂಡ ಆಯಿತು ಹೆಲಿಕಾಪ್ಟರ್ನ ಮೂಲಕ. ಅತ್ಯದ್ಭುತ ದೃಶ್ಯಗಳನ್ನ Republic Kannada ಸ್ಕ್ರೀನ್ ಮೇಲೆ ತಾವು ಗಮನಿಸ್ತಾ ಇದ್ದೀರಿ. ಪ್ರಯಾಗ್ರಾಜ್ನಲ್ಲಿ ಸದ್ಯಕ್ಕೆ ಪುಣ್ಯ ಸ್ನಾನ ನಡೀತಾ ಇರುವಂತಹ ದೃಶ್ಯಗಳು. ಇವತ್ತು ಮೌನಿ ಅಮಾವಾಸ್ಯೆ ಆದ ಹಿನ್ನೆಲೆ ಕೋಟಿ ಕೋಟಿ ಜನ ಅಲ್ಲಿ ಸೇರಿದ್ದಾರೆ. ಕೋಟಿ ಕೋಟಿ ಭಕ್ತಗಣವೇ ಈ ಒಂದು ಮಹಾದಿನಕ್ಕೆ ಸಾಕ್ಷಿ ಆಗ್ತಾ ಇರೋದು. ಇಪ್ಪತ್ತೊಂಬತ್ತನೇ ತಾರೀಕು ಪವಿತ್ರ ಸ್ನಾನಗಳಲ್ಲಿ ಮೌನಿ ಅಮಾವಾಸ್ಯೆಯ ದಿನ ಇವತ್ತು. ಇವತ್ತು ಕೂಡ ಪುಣ್ಯ ಸ್ನಾನದ ಮತ್ತೊಂದು ಮಹತ್ತರ ದಿನ. ಆದ್ದರಿಂದ ನಾಗಾ ಸಾಧುಗಳು, ಕೋಟಿ ಕೋಟಿ ಭಕ್ತರು, ಸಾಧು ಸಂತರು ಅಲ್ಲಿ ಬರ್ತಾ ಇದ್ದಾರೆ, ಪುಣ್ಯ ಸ್ನಾನ ಮಾಡ್ತಾ ಇದ್ದಾರೆ. ತ್ರಿವೇಣಿ ಸಂಗಮದಲ್ಲಿ ಈಗ ಸುನಾಮಿಯೇ ಎದ್ದಿರೋದು. ಭಕ್ತರ ಸುನಾಮಿ, ಸಾಧು ಸಂತರ ಸುನಾಮಿ.
ನೇರ ದೃಶ್ಯಾವಳಿಗಳು ಈಗ ತಾವು ಗಮನಿಸ್ತಾ ಇರೋದು. ತ್ರಿವೇಣಿ ಸಂಗಮದಲ್ಲಿ ಸದ್ಯಕ್ಕೆ ನಡೀತಾ ಇರುವಂತಹ ಕಾರ್ಯಕ್ರಮಗಳು, ಪುಣ್ಯ ಸ್ನಾನದ ನೇರ ದೃಶ್ಯಾವಳಿಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಬೋಟ್ ಮೂಲಕ ತ್ರಿವೇಣಿ ಸಂಗಮಕ್ಕೆ ಸಾಧು ಸಂತರು ಹೋಗ್ತಿದ್ದಾರೆ, ಪುಣ್ಯ ಸ್ನಾನ ಮಾಡ್ತಾ ಇರೋದು, ಗಂಗಾ ಪೂಜೆ ಮಾಡ್ತಾ ಇರೋದು. ಬಹಳ ವಿಶೇಷವಾದಂತಹ ದಿನ ಇವತ್ತು ಮಹಾಕುಂಭದಲ್ಲಿ. ಈ ಹಿನ್ನೆಲೆ ತಾವು ಗಮನಿಸ್ತಾ ಇರುವಂತಹ ದೃಶ್ಯಗಳು ಕಣ್ಣಿಗೆ ಹಬ್ಬ. ಕೋಟಿ ಕೋಟಿ ಭಕ್ತರಲ್ಲಿ ಸೇರಿದ್ದಾರೆ. ಈಗಾಗಲೇ ಪ್ರಯಾಗ್ರಾಜ್ನಲ್ಲಿ ಹದಿಮೂರನೇ ತಾರೀಕಿಂದ ಈ Maha Kumbha Mela ಆರಂಭ ಆಯಿತು. ಇವತ್ತು ಕೂಡ ಮೌನಿ ಅಮಾವಾಸ್ಯೆ ಆದ ಹಿನ್ನೆಲೆ ಪುಣ್ಯ ಸ್ನಾನಕ್ಕಾಗಿ ಲಕ್ಷ ಲಕ್ಷ ಜನ ಬಂದಿದ್ದಾರೆ. ಶಿವರಾತ್ರಿಯವರೆಗೂ ಈ ಪುಣ್ಯ ಸ್ನಾನದ ಮಹಾಪರ್ವ ಇರುತ್ತೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ನನ್ನ ಕೊಲೀಗ್ ರಂಜಿತ್. ಈಗ ಪ್ರಯಾಗ್ರಾಜ್ನಿಂದ ಫೋನ್ ಸಂಪರ್ಕದಲ್ಲಿ. ರಂಜಿತ್, ಏನ್ ನಡೀತಾ ಇದೆ ಸದ್ಯಕ್ಕೆ, ಏನ್ ಮಾಹಿತಿ ಕೊಡ್ತೀರಿ? ರಂಜಿತ್, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಸದ್ಯಕ್ಕೆ ಏನ್ ನಡೀತಾ ಇದೆ ಪ್ರಯಾಗ್ನಲ್ಲಿ, ಅಪ್ಡೇಟ್ಸ್ ಕೊಡ್ತೀರಾ? ಫೈನ್, ಮತ್ತೆ ಸಂಪರ್ಕಿಸುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಈಗಾಗಲೇ ತಾವು ಗಮನಿಸ್ತಾ ಇರುವಂತಹ ದೃಶ್ಯಗಳು ನೇರ ದೃಶ್ಯಾವಳಿಗಳಿದು. ತ್ರಿವೇಣಿ ಸಂಗಮದ ತಟದಲ್ಲಿ ಎಲ್ಲಿ ನೋಡಿದರಲ್ಲಿ ಭಕ್ತಗಣ, ಕಣ್ಣಿಗೆ ಹಬ್ಬ, ನೋಡಲೆರಡು ಕಣ್ಣು ಸಾಲದು ಅಷ್ಟು. ಪ್ರಯಾಗ್ನ ತ್ರಿವೇಣಿ ಸಂಗಮದಲ್ಲಿ ಕೋಟಿ ಕೋಟಿ ಸಾಧು ಸಂತರ ಸಮಾಗಮ ಆಗ್ತಾ ಇದೆ ಪುಣ್ಯ ಸ್ನಾನಕ್ಕಾಗಿ. ಲಕ್ಷಾಂತರ ಭಕ್ತರು ಒಂದು ಕಡೆ, ನಾಗಾ ಸಾಧುಗಳು ಮತ್ತೊಂದು ಕಡೆ. ಬೆಳಿಗ್ಗೆನೆ ಪುಣ್ಯ ಸ್ನಾನ ಆಗ್ಬೇಕಾಗಿತ್ತು, ಆದ್ರೆ ಈ ರೀತಿಯ ದುರಂತ ಆಗಿದ್ದರಿಂದ ಸಮಯವನ್ನ ಬದಲಾವಣೆ ಮಾಡಲಾಗಿತ್ತು ಮೂರು ಗಂಟೆಗೆ ಅಂತ ಹೇಳಿ ಸಾಕಷ್ಟು ಸಂಖ್ಯೆಯಲ್ಲಿ ಸಾಧು ಸಂತರು ಬರ್ತಾ ಇದ್ದಾರೆ. ಲಕ್ಷಾಂತರ ನಾಗಾ ಸಾಧುಗಳಿಂದ ಅಮೃತ ಸ್ನಾನಕ್ಕೆ ಆಗಮಿಸ್ತಾ ಇರೋದು ತ್ರಿವೇಣಿ ಸಂಗಮದಲ್ಲಿ. ಮಹಾನಿರ್ವಾಣಿ ಅಖಾಡದ ಸಾಧುಗಳು ಪುಣ್ಯ ಸ್ನಾನವನ್ನ ಮಾಡಿದ್ದಾರೆ. ಹದಿಮೂರು ಅಖಾಡದ ನಾಗಾ ಸಾಧುಗಳಿಂದ ಪವಿತ್ರ ಸ್ನಾನ ಆಗ್ತಾ ಇರೋದು. ಸಾಗರೋಪಾದಿಯಲ್ಲಿ ಬಂದಂತಹ ನಾಗಾ ಸಾಧುಗಳಿಗೆ ಹೆಲಿಕಾಪ್ಟರ್ ಮೂಲಕ ಪುಷ್ಪಾರ್ಚನೆ, ಪುಷ್ಪವೃಷ್ಟಿ. ಅಖಾಡದ ಎಲ್ಲ ಸಾಧು ಸಂತರು ಈಗ ಸಮಾಗಮಗೊಳ್ತಾ ಇದ್ದಾರೆ ತ್ರಿವೇಣಿ ಸಂಗಮದಲ್ಲಿ. ಪವಿತ್ರ ಸ್ನಾನಕ್ಕೆ ಬೆಳಿಗ್ಗೆ ಸಮಯ ನಿಗದಿಯಾಗಿತ್ತು. ಮೌನಿ ಅಮಾವಾಸ್ಯೆ ಇವತ್ತು ಪವಿತ್ರ ಸ್ನಾನದ ಮತ್ತೊಂದು ದಿನ. ಆದರೆ ಕಾಲ್ ತುಳಿತದ ಹಿನ್ನೆಲೆ ಸಮಯ ಬದಲಾವಣೆ ಆಗಿತ್ತು. ಮಧ್ಯಾಹ್ನ ಮೂರು ಗಂಟೆಗೆ ಪುಣ್ಯ ಸ್ನಾನಕ್ಕೆ ಸಮಯ ನಿಗದಿ ಮಾಡಲಾಗಿತ್ತು. ಸೊ ಆ ಸಮಯದ ಪ್ರಕಾರವಾಗಿ ಈಗ ತಾವು ಗಮನಿಸ್ತಾ ಇದ್ದೀರಿ, ಸುನಾಮಿಯಂತೆ ಸಾಧು ಸಂತರು ಆ ತ್ರಿವೇಣಿ ಸಂಗಮಕ್ಕೆ ಬರ್ತಾ ಇರೋದು. ಎಲ್ಲಿ ನೋಡಿದರಲ್ಲಿ ಸಾಧು ಸಂತರು, ಭಕ್ತ ಗಣವೇ ಕಂಡು ಬರ್ತಾ ಇರೋದು. ಕಣ್ಣು ಹಾಯಿಸಲೆಲ್ಲ ಭಕ್ತರದ್ದೇ ಸಮಾಗಮ. ಈ ತ್ರಿವೇಣಿ ಸಂಗಮದ ತಟದಲ್ಲಿ ಈಗ ಯಾವ ಮಟ್ಟಿಗೆ ಜನ ಸೇರಿದ್ದಾರೆ ಅನ್ನೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಪುಣ್ಯ ಸ್ನಾನಕ್ಕಾಗಿ ಸಾಕಷ್ಟು ಸಂಖ್ಯೆಯಲ್ಲಿ, ಲಕ್ಷೋಪಾದಿಯಲ್ಲಿ, ಸಾಗರೋಪಾದಿಯಲ್ಲಿ ಜನ ಬರ್ತಾ ಇರೋದು. ಮತ್ತೊಂದು ಕಡೆ ಹದಿಮೂರು ಅಖಾಡದ ನಾಗಾ ಸಾಧುಗಳು ಪುಣ್ಯ ಸ್ನಾನಕ್ಕೆ ಬಂದಿರುವಂತಹ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಈ ಎಲ್ಲ ಸಾಧು ಮಹಾರಾಜರಿಗೆ ಪುಷ್ಪವೃಷ್ಟಿಯು ಕೂಡ ಆಯಿತು ಹೆಲಿಕಾಪ್ಟರ್ನ ಮೂಲಕ. ಅತ್ಯದ್ಭುತ ದೃಶ್ಯಗಳನ್ನ Republic Kannada ಸ್ಕ್ರೀನ್ ಮೇಲೆ ತಾವು ಗಮನಿಸ್ತಾ ಇದ್ದೀರಿ. ಪ್ರಯಾಗ್ರಾಜ್ನಲ್ಲಿ ಸದ್ಯಕ್ಕೆ ಪುಣ್ಯ ಸ್ನಾನ ನಡೀತಾ ಇರುವಂತಹ ದೃಶ್ಯಗಳು. ಇವತ್ತು ಮೌನಿ ಅಮಾವಾಸ್ಯೆ ಆದ ಹಿನ್ನೆಲೆ ಕೋಟಿ ಕೋಟಿ ಜನ ಅಲ್ಲಿ ಸೇರಿದ್ದಾರೆ. ಕೋಟಿ ಕೋಟಿ ಭಕ್ತಗಣವೇ ಈ ಒಂದು ಮಹಾದಿನಕ್ಕೆ ಸಾಕ್ಷಿ ಆಗ್ತಾ ಇರೋದು. ಇಪ್ಪತ್ತೊಂಬತ್ತನೇ ತಾರೀಕು ಪವಿತ್ರ ಸ್ನಾನಗಳಲ್ಲಿ ಮೌನಿ ಅಮಾವಾಸ್ಯೆಯ ದಿನ ಇವತ್ತು. ಇವತ್ತು ಕೂಡ ಪುಣ್ಯ ಸ್ನಾನದ ಮತ್ತೊಂದು ಮಹತ್ತರ ದಿನ. ಆದ್ದರಿಂದ ನಾಗಾ ಸಾಧುಗಳು, ಕೋಟಿ ಕೋಟಿ ಭಕ್ತರು, ಸಾಧು ಸಂತರು ಅಲ್ಲಿ ಬರ್ತಾ ಇದ್ದಾರೆ, ಪುಣ್ಯ ಸ್ನಾನ ಮಾಡ್ತಾ ಇದ್ದಾರೆ. ತ್ರಿವೇಣಿ ಸಂಗಮದಲ್ಲಿ ಈಗ ಸುನಾಮಿಯೇ ಎದ್ದಿರೋದು. ಭಕ್ತರ ಸುನಾಮಿ, ಸಾಧು ಸಂತರ ಸುನಾಮಿ. ನೇರ ದೃಶ್ಯಾವಳಿಗಳು ಈಗ ತಾವು ಗಮನಿಸ್ತಾ ಇರೋದು. ತ್ರಿವೇಣಿ ಸಂಗಮದಲ್ಲಿ ಸದ್ಯಕ್ಕೆ ನಡೀತಾ ಇರುವಂತಹ ಕಾರ್ಯಕ್ರಮಗಳು, ಪುಣ್ಯ ಸ್ನಾನದ ನೇರ ದೃಶ್ಯಾವಳಿಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಬೋಟ್ ಮೂಲಕ ತ್ರಿವೇಣಿ ಸಂಗಮಕ್ಕೆ ಸಾಧು ಸಂತರು ಹೋಗ್ತಿದ್ದಾರೆ, ಪುಣ್ಯ ಸ್ನಾನ ಮಾಡ್ತಾ ಇರೋದು, ಗಂಗಾ ಪೂಜೆ ಮಾಡ್ತಾ ಇರೋದು. ಬಹಳ ವಿಶೇಷವಾದಂತಹ ದಿನ ಇವತ್ತು ಮಹಾಕುಂಭದಲ್ಲಿ. ಈ ಹಿನ್ನೆಲೆ ತಾವು ಗಮನಿಸ್ತಾ ಇರುವಂತಹ ದೃಶ್ಯಗಳು ಕಣ್ಣಿಗೆ ಹಬ್ಬ. ಕೋಟಿ ಕೋಟಿ ಭಕ್ತರಲ್ಲಿ ಸೇರಿದ್ದಾರೆ. ಈಗಾಗಲೇ ಪ್ರಯಾಗ್ರಾಜ್ನಲ್ಲಿ ಹದಿಮೂರನೇ ತಾರೀಕಿಂದ ಈ Maha Kumbha Mela ಆರಂಭ ಆಯಿತು. ಇವತ್ತು ಕೂಡ ಮೌನಿ ಅಮಾವಾಸ್ಯೆ ಆದ ಹಿನ್ನೆಲೆ ಪುಣ್ಯ ಸ್ನಾನಕ್ಕಾಗಿ ಲಕ್ಷ ಲಕ್ಷ ಜನ ಬಂದಿದ್ದಾರೆ. ಶಿವರಾತ್ರಿಯವರೆಗೂ ಈ ಪುಣ್ಯ ಸ್ನಾನದ ಮಹಾಪರ್ವ ಇರುತ್ತೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ನನ್ನ ಕೊಲೀಗ್ ರಂಜಿತ್. ಈಗ ಪ್ರಯಾಗ್ರಾಜ್ನಿಂದ ಫೋನ್ ಸಂಪರ್ಕದಲ್ಲಿ. ರಂಜಿತ್, ಏನ್ ನಡೀತಾ ಇದೆ ಸದ್ಯಕ್ಕೆ, ಏನ್ ಮಾಹಿತಿ ಕೊಡ್ತೀರಿ? ರಂಜಿತ್, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಸದ್ಯಕ್ಕೆ ಏನ್ ನಡೀತಾ ಇದೆ ಪ್ರಯಾಗ್ನಲ್ಲಿ, ಅಪ್ಡೇಟ್ಸ್ ಕೊಡ್ತೀರಾ? ಫೈನ್, ಮತ್ತೆ ಸಂಪರ್ಕಿಸುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಈಗಾಗಲೇ ತಾವು ಗಮನಿಸ್ತಾ ಇರುವಂತಹ ದೃಶ್ಯಗಳು ನೇರ ದೃಶ್ಯಾವಳಿಗಳಿದು.